ನಮ್ಮ ಹಿಂದೂ ಧಾರ್ಮಿಕ ಪದ್ಧತಿಯಲ್ಲಿ ಗಣಪತಿಯ ಹಬ್ಬವನ್ನು ತುಂಬ ವಿಜೃಂಭಣೆಯಿಂದ ಆಚರಿಸೋದು ಪದ್ಧತಿಯಾಗಿ ಬೆಳ್ಕೊಂಡು ಬಂದಿದೆ. ತಿಲಕರು ಸ್ವಾತಂತ್ರ್ಯ ಹೋರಾಟಕ್ಕೆ ಇದೊಂದು ವೇದಿಕೆಯಾಗಿ ನಿರ್ಮಾಣ ಮಾಡ್ಕೊಂಡು ಹಿಂದೂ ಸಮಾಜವನ್ನು ಜಾಗೃತಿ ಮಾಡಿದರು. ಆ ಜಾಗೃತಿಯ ಪುನರಾವರ್ತನೆಯಾಗಿ ಇವತ್ತು ಹಿಂದೂ ಯುವಕರು ಈ ಗಣಪತಿ ಹಬ್ಬದ ಆಚರಣೆಯನ್ನು ಮಾಡ್ತಿದ್ದಾರೆ. ಈ ಆಚರಣೆಯನ್ನು ಈ ರೀತಿ ಮಾಡಬೇಕಾದ್ರೆ ನಮಗೆ ಆಡಳಿತ, ಜಿಲ್ಲಾಡಳಿತದಿಂದ, davanagere ಯ ಜಿಲ್ಲಾ ಆಡಳಿತದಿಂದ ತುಂಬ ಅಸಹಕಾರ ಆಗಿದೆ. ಈ ನಾವು ಪ್ರಾರಂಭದಲ್ಲಿ ಗಣಪತಿಯ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಒಂದು ಫ್ಲೆಕ್ಸ್ ಹಾಕಿದ್ವಿ. ನಮ್ಮ ಶಿವಾಜಿ ಮಹಾರಾಜರು ಹಿಂದುತ್ವಕ್ಕೋಸ್ಕರ ಹೋರಾಟ ಮಾಡಬೇಕಾದ್ರೆ ಯಾವ ರೀತಿಯ ಕಲ್ಪನೆಯನ್ನು ಸಮಾಜಕ್ಕೆ ಕೊಟ್ಟಿದ್ರು, ಯಾವ ರೀತಿ ಎದುರಿಸಿದ್ರು ಸಂಕಷ್ಟಗಳನ್ನು, ಆ ರೀತಿಯ ಒಂದು ಹೋರಾಟವನ್ನು ಬಿಂಬಿಸ್ತಕ್ಕಂಥ ಒಂದು ಫ್ಲೆಕ್ಸನ್ನು ಹಾಕಿದ್ವಿ. ಜಿಲ್ಲಾಡಳಿತ ಅದಕ್ಕೆ ಅಸಹಕಾರ ಕೊಡ್ತಾ ನಮಗೆ ಆ ಫ್ಲೆಕ್ಸನ್ನು ತೆರವು ಮಾಡಲೇಬೇಕು ಅನ್ನೋದನ್ನು ಹೇಳಿದರು. ನಾವು ಅವ್ರ ಜೊತೆ ನಾವು ತೆಗೆಯೋದಿಲ್ಲ, ಇರ್ತೀವಿ, ಅದು ಒಂದು ಇತಿಹಾಸವನ್ನು ನೆನಪು ಮಾಡುತ್ತೆ ಅಂತ ಹೇಳಿದಾಗಲೂ ಅವರು ಅದನ್ನು ನಮ್ಮ ಮೇಲೆ ಒತ್ತಾಯಪೂರ್ವಕವಾಗಿ ಹೇಳಿದಾಗ ಆಯಿತು, ಆಡಳಿತಕ್ಕೆ ಸಹಕಾರ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅವರೊಂದು ಭರವಸೆಯನ್ನು ಕೊಟ್ಟಿದ್ದರು ನಮಗೆ. ಇದನ್ನು ನೀವು ತೆರವು ಮಾಡಿದರೆ ನಮ್ಮ ನಿಮ್ಮ ಮೇಲೆ ಯಾವುದೇ ರೀತಿಯ ಕಾನೂನು ರೀತಿಯ ವಿಷಯಗಳು ಬರೋದಿಲ್ಲ, ಅಡ್ಡಿ ಆತಂಕಗಳು ಆಗೋದಿಲ್ಲ ಅಂತ ಹೇಳಿದರು. ಆ ರೀತಿ ಅವ್ರ ಮನವಿಗೆ ಹೋಗೊಟ್ಟು ನಾವು ಅದನ್ನು ತೆಗೆದ್ವಿ. ಆದರೆ ಒಂದು ದಿವಸದ ನಂತರ ಮತ್ತೆ ನಮ್ಮ ಹಿಂದುತ್ವಕ್ಕೋಸ್ಕರ ಹೋರಾಟ ಮಾಡ್ತಾ ಇರ್ತಕ್ಕಂಥ ಕಾರ್ಯಕರ್ತರನ್ನು ಬಂಧನ ಮಾಡಿದರು. ಈ ಎರಡೂ ಸಂದರ್ಭಗಳಲ್ಲೂ ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ಬಂಧನ ಮಾಡಿದರು. ಅವರಿರೋ ವಸತಿ ಬೇರೆ, ಘಟನೆ ನಡೆದಿದ್ದು ಈ ಜಾಗ, ಆದರೆ ಅವ್ರನ್ನ ತಗೊಂಡು ವಿದ್ಯಾನಗರದಲ್ಲಿ ಬಂಧನ ಮಾಡಿದರು. ಆಗೂ ನಮ್ಮೆಲ್ಲ ಹಿಂದೂ ಯುವಕರು, ಜಾಗೃತ ಹಿಂದೂ ಯುವಕರು ಅಲ್ಲಿ ಪ್ರತಿಭಟನೆಯನ್ನು ಸಲ್ಲಿಸಲಿಲ್ಲ. ಆದರೆ ಅಲ್ಲಿ ಹೋಗಿ ಸತೀಶ್ ಪೂಜಾರನ್ನ ಬಂಧನ ಮಾಡಿದ ಕಾರಣವನ್ನು ಕೇಳೋಕ್ಕೋಸ್ಕರ ಅಷ್ಟೊಂದು ಜನ ಹೋಗಿದ್ರು ಅಲ್ಲಿ ಪ್ರೀತಿಯಿಂದ. ಆಗಲೂ ನಾವು ಕಾನೂನಿನ ರೀತಿಯಲ್ಲೇ ನಡ್ಕೊಂಡಿದ್ದೀವಿ, ಸಹಕಾರವನ್ನು ಕೊಟ್ಟಿದ್ದೀವಿ ಇಲಾಖೆ ಅಧಿಕಾರಿಗಳಿಗೆ. ಪ್ರಶ್ನೆಯನ್ನು ಮಾಡಿದ್ದೀವಿ, ಏನಂದರೆ ಅವ್ರನ್ನ ಬಂಧನ ಮಾಡಿದ್ದು ಯಾಕೆ, ನಮ್ಗೆ ಈ ರೀತಿ ಫ್ಲೆಕ್ಸ್ ತೆಗ್ಸಿದ್ದು ಯಾಕೆ, ಅದಕ್ಕೆ ಅಪರಾಧನೇ ಅಲ್ವಲ್ಲ ಅನ್ನೋ ರೀತಿಯಲ್ಲಿ ನಾವು ಅವ್ರನ್ನ ಪ್ರಶ್ನೆ ಮಾಡಿದ್ದು ನಿಜ. ಆದರೆ ಇವೆಲ್ಲ ರೀತಿಯ ಮಾತುಗಳನ್ನು ಕೊಟ್ಟು ಸಹ ಆಡಳಿತ ನಮ್ಮ ಮೇಲೆ ಕೇಸುಗಳನ್ನು ಹಾಕಿದೆ. ಆ ಕೇಸುಗಳನ್ನ ಇವತ್ತು ಸುಮಾರು ಯುವಕರ ಮೇಲೆ ಕೇಸುಗಳನ್ನ ಹಾಕಿದ್ದಾರೆ. ಅಂದರೆ ಯಾವುದೇ ಒಂದು ಕಾನೂನು ರೀತಿಯ ಭಂಗವನ್ನು ನಾವು ಮಾಡದೇ ಇದ್ದಾಗಲೂ ನಮ್ಮ ಮೇಲೆ ಕೇಸುಗಳು ಹಾಕಿದ್ದಾರೆ. ಹಿಂದೆ ನಾವು ಬ್ರಿಟಿಷರ ಆಡಳಿತದೊಳಗೆ ಬ್ರಿಟಿಷರು ನಮ್ಮ ಮೇಲೆ ಸ್ವಾತಂತ್ರ್ಯ ಹೋರಾಟಗಾರರ ಮೇಲೆ ಕೇಸುಗಳು ಹಾಕ್ತಿದ್ರು. ಆ ರೀತಿ ಆ ರೀತಿಯ ವಾತಾವರಣ ಇವತ್ತು ನಮ್ಮ ಆಡಳಿತ ಇಲ್ಲಿ ನಿರ್ಮಾಣ ಮಾಡ್ತಾ ಇದೆ. ಅದರ ವಿರುದ್ಧವಾಗಿ ನಾವು ಸಾಂಕೇತಿಕವಾಗಿ ಇವತ್ತು ನಾವು ಗಣಪತಿಯನ್ನು ವಿಚ ವಿಸರ್ಜನೆ ಮಾಡಲೇಬೇಕು. ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಅದಕ್ಕೆ ವಿಸರ್ಜನೆ ಮಾಡೋಕೆ ಒಂದು ದಿನ ನಿಶ್ಚಯ ಮಾಡಿ ಮಾಡಲೇಬೇಕು. ಹಾಗಾಗಿ ಅದನ್ನು ವಿಜೃಂಭಣೆಯಿಂದ ಮಾಡ್ತಿದ್ವಿ ಪ್ರತಿ ವರ್ಷ, ಸಂತೋಷದಿಂದ ಒಂದು ಹಬ್ಬದ ಸಡಗರದಲ್ಲಿ ನಾವು ಅದನ್ನು ವಿಸರ್ಜನೆ ಮಾಡ್ತಾ ಇದ್ವಿ. ಆದರೆ ಇವತ್ತು ಅದನ್ನೆಲ್ಲವನ್ನು ನಾವು ಬಿಟ್ಟು ಮೌನವಾಗಿ ಕಪ್ಪೊಂದು ಕಪ್ಪು ಬಟ್ಟೆಯನ್ನು ಕಟ್ಕೊಂಡು ನಮ್ಮ ನೋವನ್ನು ಆ ರೀತಿ ವ್ಯಕ್ತಪಡಿಸ್ತಾ ಇದ್ದೀವಿ ಜಿಲ್ಲಾಡಳಿತಕ್ಕೆ. ಹಿಂದೂಗಳಿಗೆ ಸ್ವಾಭಿಮಾನದಿಂದ ನಾವು ಏನನ್ನು ಯೋಚನೆ ಮಾಡ್ತೀವಿ ಆ ರೀತಿ ಸ್ವಾಭಿಮಾನದಿಂದ ಬದುಕುವಂಥ ಒಂದು ಅವಕಾಶವನ್ನು ಸಮಾಜ ಆಡಳಿತ ನಮಗೆ ನಿರ್ಮಾಣ ಮಾಡಿಕೊಡಬೇಕು ಅಂತೇಳಿ ನಾವು ಈ ರೀತಿ ಯೋಚನೆಯನ್ನು ಮಾಡಿ ವಿಸರ್ಜನೆಯನ್ನು ಮಾಡ್ತಾ ಇದ್ದೀವಿ. ಯಾಕಂದರೆ ನಾವು ಭಾರತ ದೇಶದಲ್ಲಿದ್ದೀವಿ, ಹಿಂದೂಗಳ ಬಹುಸಂಖ್ಯಾತ ರಾಷ್ಟ್ರ ಇಡೀ ಪ್ರಪಂಚದಲ್ಲಿರೋದು ಭಾರತ ಒಂದು ಮಾತ್ರ. ಅಲ್ಲಿ ನಾವು ಹೋಗಬೇಕು, ನಾವು ನಡ್ಕೊಂಡು ಹೋಗಬೇಕು ಅಂತ ಹೇಳಿದ್ರೆ ಎಲ್ಲಿ ಬೇಕಾದರೂ ಹೋಗೋಕೆ ಅವಕಾಶ ನಮಗಿರುತ್ತೆ. ನಾವು ಬೇರೆ ದೇಶದಲ್ಲಿ ಅಥವಾ ಬೇರೆ ಇನ್ನೊಂದು ಮತ ಹೆಚ್ಚಿರ್ತಕ್ಕಂಥ ದೇಶದಲ್ಲಿ ನಾವು ಇದನ್ನು ಕೇಳೋಕ್ಕಾಗೋದಿಲ್ಲ. ಆದರೆ ಇಲ್ಲೇ ನಮ್ಮ ದೇಶದಲ್ಲೇ ನಮಗೆ ಈ ಈ ರಸ್ತೆಯಲ್ಲಿ ಹೋಗ್ಬಾರ್ದು, ಆ ರಸ್ತೆಯಲ್ಲಿ ಹೋಗ್ಬಾರ್ದು ನಿರ್ಬಂಧಗಳನ್ನ ಹೇರ್ತಾ ಹೋಗ್ತಾರೆ. ಈಗ ಅನ್ಯ ಮತದ ಒಂದು ಮೆರವಣಿಗೆ ಕೆಲವು ದಿನಗಳ ಹಿಂದೆ ನಡೀತು. ನಮ್ಮ ಗಣಪತಿ ದೇವಸ್ಥಾನದ ಮುಂದೆ ಹೋಯ್ತು, ಕೋದಂಡರಾಮ ದೇವಸ್ಥಾನದ ಮುಂದೆ ಹೋಯ್ತು, ಹಲವಾರು ನಮ್ಮ ದೇವಸ್ಥಾನಗಳ ಮುಂದೆ, ಹಿಂದೂ ಸಮಾಜದ ಅಂಗಡಿಗಳ ಮುಂದೆ, ಮನೆಗಳ ಮುಂದೆ ಹೋಯ್ತು. ನಾವು ಉತ್ತಮವಾದ ಸಹಕಾರವನ್ನು ಕೊಟ್ಟಿದ್ದೀವಿ, ಅವರು ನಮ್ಮ ಮುಂದೆ ಮೆರವಣಿಗೆಯನ್ನು ಮಾಡ್ಕೊಂಡು ಹೋಗಿದ್ದಾರೆ.
ಅದಕ್ಕೆ ನಮಗೆ ಸಂತೋಷನೇ ಇದೆ. ನಾವು ಆ ರೀತಿ ಹೋದಾಗ ಅವರು ಆ ರೀತಿ ಸಹಕಾರ ಕೊಡಬೇಕು ಅನ್ನೋ ಮನೋಭಾವವನ್ನು ಆಡಳಿತ ಅವ್ರ ಮನಸ್ಸಿಗೆ ತರಬೇಕು. ಯಾಕಂದ್ರೆ ಕಳೆದ ವರ್ಷ ಒಂದು ಗಣಪತಿಯ ಬೇತೂರು ರಸ್ತೆ ಒಂದು ಗಣಪತಿ ಮೆರವಣಿಗೆ ಮೇಲೆ ಕಲ್ಲು ಎಲ್ಲಿ ಯಾರೋ ಕೆಲವು ಕಿಡಿಗೇಡಿಗಳು ಕಲ್ಲು ತೂರಿದ್ರು. ಆ ಕಲ್ಲು ತೂರಿದವ್ರ ಮೇಲೆ ಉಗ್ರವಾಗಿರ್ತಕ್ಕಂಥ ಕ್ರಮ ತೆಗೆದುಕೊಂಡು ಅವರು ಸರಿಯಾದ ಪನಿಷ್ಮೆಂಟನ್ನು ಕೊಟ್ಟಿದ್ರೆ ಮುಂದಿನ ಸರಿ ಗಣಪತಿಯ ಮೆರವಣಿಗೆ ಸಹಜವಾಗಿ ಹೋಗೋಕೆ ಅವಕಾಶ ಆಗ್ತಿತ್ತು. ಜಿಲ್ಲಾಡಳಿತ ನಮಗೆ ಅವಕಾಶ ಮಾಡಿಕೊಡ್ಬೇಕಿತ್ತು. ಆದರೆ ಅವರು ಆ ರೀತಿಯ ವ್ಯಕ್ತಿಗಳನ್ನ ಕೈ ಬಿಡ್ತಾರೆ. ನಾವೇನು ಸಹಜವಾಗಿ ನಾವು ಪ್ರೀತಿಯಿಂದ ಸೌಹಾರ್ದತೆಯಿಂದ ಬದುಕೋದು ಯೋಚನೆ ಮಾಡೋಕ್ಕೆ ಅಂತ ನಾವು ಮೆರವಣಿಗೆ ಮಾಡ್ತೀವಿ ಅಂತ ಹೇಳ್ತೀವಿ, ನಮಗೆ ನಿರ್ಬಂಧವನ್ನು ಹಾಕ್ತಾ ಇದ್ದಾರೆ. ಈ ಪದ್ಧತಿ ಒಳ್ಳೆಯದಲ್ಲ. ಇದು ಒಂದು ಸಮಾಜವನ್ನು ಒಂದು ದೇವರ ಮೇಲೆ ಭಕ್ತಿಯಿಂದ ನಾವು ಮಾಡ್ತಕ್ಕಂಥ ಆಚಾರಗಳನ್ನು ದಮನ ಮಾಡ್ತಕ್ಕಂಥ ಕ್ರಮ ಆಗ್ತತೆ ಅಂತ ನಮ್ಮೆಲ್ಲರ ಅನಿಸಿಕೆ. ಆ ಅನಿಸಿಕೆಯನ್ನು ನಾವು ಈ ರೀತಿ ಮೌನದ ಮುಖಾಂತರ ಮತ್ತೆ ಇವತ್ತು ಘೋಷಣೆಯನ್ನು ಸಹ ಹೋಗೋದಿಲ್ಲ, ನಾವು ಯಾವುದೇ ಶಬ್ದವನ್ನು ಮಾಡದೇ ಈ ರೀತಿಯಲ್ಲಿ ಗಣಪತಿಯನ್ನು ವಿಸರ್ಜನೆ ಮಾಡಬೇಕಂತ ಯೋಚನೆ ಮಾಡಿದ್ದೀವಿ. ಈ ರೀತಿಯ ಅಸಹಕಾರ ಮುಂದೆ ಹಿಂದೂ ಸಮಾಜದ ಒಂದು ಜಾಗೃತ ಸಮಾಜ ಮೇಲೆದ್ದಾಗ ಅತಿ ಶಕ್ತಿಯನ್ನು ಅಂದರೆ ಹೆಚ್ಚು ದಮನ ಮಾಡ್ತಾ ಹೋದಾಗ ಸ್ವಾತಂತ್ರ್ಯ ಹೋರಾಟದಲ್ಲಿ ಹಿಂದೆ ಹೇಗೆ ಸ್ವಾತಂತ್ರ್ಯ ಹೋರಾಟಗಾರರು ಪ್ರತಿಭಟನೆಯನ್ನು ಕ್ರಾಂತಿಕಾರಿಗಳ ಮುಖಾಂತರ ಬದಲಾವಣೆ ಆಗಬೇಕಾತ, ಆ ರೀತಿ ನಮ್ಮ ಸಮಾಜನೂ ಹಿಂದೂ ಸಮಾಜನೂ ಆ ರೀತಿ ಆಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ನಾವು ಸೌಹಾರ್ದತೆಯಿಂದ ಬಾಳ್ತಾ ಇದ್ದೀವಿ. ಯಾರು ಸೌಹಾರ್ದತೆಯನ್ನು ಕೆಡ್ಸೋಕೆ ಪ್ರಯತ್ನ ಮಾಡ್ತಾಯಿದ್ರು ಅಂಥವ್ರಿಗೆ ಬುದ್ಧಿಯನ್ನು ಹೇಳಿ, ಪಾಠವನ್ನು ಹೇಳಿ, ನಮಗೆ ಎಲ್ಲ ರೀತಿಯಲ್ಲಿಂದನೂ ಹೋಗೋದಕ್ಕೆ, ಎಲ್ಲ ಕಡೆಯೂ ಓಡಾಡೋದಕ್ಕೆ, ಎಲ್ಲ ಕಡೆಯೂ ಮೆರವಣಿಗೆ ಮಾಡೋದಕ್ಕೆ ಮುಕ್ತವಾದ ಅವಕಾಶವನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ಕ್ರಮವನ್ನು ನೀವು ಆಡಳಿತದಿಂದ ಮಾಡಬೇಕಂತೇಳಿ ನಾನು ಈ ನಿಮ್ಮ ಇದ್ರ ಮುಖಾಂತರ ಕೇಳ್ಕೊಳ್ತೀನಿ.
ಸರ್, ಮೆರವಣಿಗೆ ರೂಟ್ ಏನಾದ್ರು ಚೇಂಜ್ ಮಾಡಿದ್ರಿ ಸರ್ ನೀವು ಹೋಗ್ತಿರೋ ಮೆರವಣಿಗೆ ರೂಟ್?
ಸರ್, ನಾವು ಎರಡು ವರ್ಷದ ಕೆಳಗಡೆ ಮೆರವಣಿಗೆಯನ್ನು ಅರಳಿಮರ ಗಣೇಶ ದೇವಸ್ಥಾನ, ಅಲ್ಲಿಂದ ಮುಂದ್ಗಡೆ ಹೋಗಿ ಕರ್ನಾಟಕ ಹೋಟೆಲ್ಲು, ಅಲ್ಲಿಂದ ಗಣೇಶ ಹೋಟೆಲ್ ಮುಖಾಂತರ harihara ಕ್ಕೆ ತಲುಪ್ತಾ ಇದ್ವಿ. ಕಳೆದ ವರ್ಷ ಇದೇ ರೀತಿ ನಮಗೆ ನಿರ್ಬಂಧ ಮಾಡೋದಕ್ಕೆ ಗಣಪತಿ ವಿಸರ್ಜನೆಯನ್ನು ಮಾಡಿದ್ದಿಲ್ಲ, ಹಾಗೇನು ಬಿಟ್ಟು ಬಂದು ಬಿಟ್ಟಿದ್ವಿ. ಅದೇ ಈ ವರ್ಷನೂ ಅದೇ ರೀತಿ ಅಸಹಕಾರ ಕೊಟ್ಟಿರೋದಕ್ಕೆ ನಾವು ಮೌನವಾಗಿ ಈ ಸರಿ ಗಣಪತಿಯನ್ನು ತಗೊಂಡು ಹೋಗ್ತಾ ಇದ್ದೀವಿ.
ಏನು ಅನುಮಾನ ಸೃಷ್ಟಿಯಾಗಿದೆ, ಇದನ್ನು ತಾಲಿಬಾನ್ ಸರ್ಕಾರನ ಪಾಕಿಸ್ತಾನದಲ್ಲಿದ್ದೀವ ಅಂತ ನಾವೆಲ್ಲ. ಯಾಕಂದರೆ ಜಿಲ್ಲಾಡಳಿತ ಇದಕ್ಕೆ ಆನ್ಸರ್ ಮಾಡಬೇಕು. ಇವರು ಈ ರೋಡಿಗೆ ಹೋಗ್ಬೇಡ, ಆ ರೋಡಿಗೆ ಹೋಗ್ಬೇಡ ಅಂದರೆ ಅರಳಿ ಮರ ಎಲ್ಲಿ ಪಾಕಿಸ್ತಾನದಾಗಿದೆಯಾ? ನಾವು ಒಂದೇ ಕ್ವಶನ್ ಕೇಳೋದು, ಹಿಂದೂಗಳು ಏನೇ ಹೇಳಿದ್ರು ಕೇಳ್ಕೊಂಡು ಹೋಗ್ತಾರೆ, ಮುಗ್ದ್ರು ಇವರು ಅಂತ ಭಾವನೆ ಅವರಿಗೆ. ಅವ್ರಿಗೆ ಕಂಟ್ರೋಲ್ ಮಾಡಿರಿ. ಮೊನ್ನೆ ಅವ್ರದ್ದೇ ಹಬ್ಬ ಆಯಿತು, ಅರ್ಧ davanagere ಬಂದ್ ಮಾಡಿದ್ವಿ. ನೀವೇ ನೀವೇ ತಾನೇ ಅವರಿಗೆಲ್ಲ ಬಂದ್ ಮಾಡಿ ಪ್ರಶ್ನೆ ಇದು ಕೊಟ್ರಿ. ನಮಗೆ ಯಾಕೆ ಈ ರೀತಿ ನಿಮಗೆ ತೊಂದರೆ ಕೊಡ್ತೀರಿ? ಹಿಂದೂಗಳು ಅಂದರೆ congress ನವ್ರಿಗೆ ಈ ಹಿಂದೂಗಳು ಅಂದರೆ ಒಂದೇನೋ ದೇಶದ್ರೋಹಿ ಥರ ನೋಡ್ತಾರೆ. ಸ್ವಾಮಿ, ದೇಶದ್ರೋಹಿಗಳು ಯಾರು ಏನು ಅಂತ ಹೇಳಿ ಇತಿಹಾಸದಲ್ಲಿದೆ. ದಯಮಾಡಿ ಹಿಂದೂಗಳಿಗೆ ಒಗ್ಗಟ್ಟಿಂದ ಇರೋಕೆ ಬಿಡ್ರಿ. ನೀವೇ ಸೃಷ್ಟಿ ಮಾಡ್ತಾ ಇದ್ದೀರಿ. davanagere ಯಲ್ಲಿ ಜಿಲ್ಲಾಡಳಿತ ಪ್ರತಿಯೊಂದಕ್ಕೂ ಏನು congress ಸರ್ಕಾರ ಬಂದ ಮೇಲೆ ಪ್ರತಿಯೊಂದಕ್ಕೂ ಗೈಡ್ಲೈನ್ ಕೊಡ್ತಾ ಇದ್ದಾರೆ. ಒಂದು ಕೆಲಸ ಮಾಡಿಬಿಡಿ, ನೀವೇ ಟೈಮ್ ಟೇಬಲ್ ಕೊಟ್ಬಿಡಿ ಹಿಂದೂಗಳಿಗೆ. ಬೆಳಿಗ್ಗೆ ಎಷ್ಟು ಗಂಟೆ ಎದ್ದೇಳ್ಬೇಕು, ಬೆಳಿಗ್ಗೆ ಎಷ್ಟು ಗಂಟೆ ಪೂಜೆ ಮಾಡಬೇಕು, ಬೆಳಿಗ್ಗೆ ಎಷ್ಟು ಗಂಟೆ ಹೊರಗಡೆ ಹೊರಗಡೆ ಹೋಗ್ಬೇಕು ಹಿಂದೂಗಳಿಗೆ. ನೀವು ಹಿಂಗೆ ಮಾಡ್ತಾ ಹೋದರೆ ಹಿಂದೂಗಳು ಒಂದು ದೊಡ್ಡ ಹೋರಾಟ ಮಾಡಬೇಕಾಗುತ್ತೆ ಅಂತ ಹೇಳಿ ನಾವು ನಮ್ಮ
ಈಗಾಗಲೇ ನಮ್ಗೆ ಗೊತ್ತಿರೋ ಹಾಗೆ ನಮ್ಮ ಸಿದ್ಧಲಿಂಗ ಸ್ವಾಮಿಯವರು ಮಟ್ಟಿಕಲ್ ಗಣಪತಿ ದೇವಸ್ಥಾನದ ಆಚರಣೆ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಹೇಳಿದರು.
ಇದು ಕೇವಲ ಮಟ್ಟಿಕಲ್ಲಿಗೆ, davanagere ಗೆ ಸೀಮಿತವಾಗಿರುವಂಥ ವಿಷಯ ಅಲ್ಲ. ಇದು ಇಡೀ ರಾಜ್ಯದಲ್ಲಿ congress ನೇತೃತ್ವದ ಸರ್ಕಾರ ಹಿಂದೂಗಳ ಆಚರಣೆಗಳನ್ನು, ಹಿಂದೂಗಳ ಹಕ್ಕುಗಳನ್ನು ಹತ್ತಿಕ್ಕುವಂಥ ಕೆಲಸವನ್ನು ಮಾಡ್ತಾ ಇದೆ. ಮದ್ದೂರಿನಲ್ಲಿ ನಡೆದಂಥ ಘಟನೆ ಇರ್ಬೋದು, ಕಳೆದ ವರ್ಷ ನೆಲಮಂಗಲದಲ್ಲಿ ನಡೆದಿರುವಂಥ ಘಟನೆ ಇರ್ಬೋದು, ಕಳೆದ ವರ್ಷ davanagere ಯ ಇದೇ ಭಾಗದಲ್ಲಿ ಹೋಗ್ತಾ ಇರುವಂಥ ಗಣಪತಿಯ ಮೆರವಣಿಗೆ ಮೇಲೆ ಕಲ್ಲು ತೂರಿದರು. ಯಾರು ಕಲ್ಲು ತೂರಿದ್ದಾರೆ ಅನ್ನುವಂಥದ್ದು ಇಡೀ ಪ್ರಪಂಚಕ್ಕೆ ಗೊತ್ತು. ಅದೇ ಸಮುದಾಯದ ಮುಖಂಡರುಗಳು ಅದನ್ನು ಒಪ್ಕೊಂಡಿದ್ದಾರೆ. ಮೊನ್ನೆ ಮದ್ದೂರಲ್ಲಿ ನಡೆದಂಥ ಘಟನೆಯನ್ನ ಅವರೇ ಒಪ್ಕೊಂಡಿದ್ದಾರೆ. ಹೌದು, ನಮ್ಮ ಕಡೆ ನಮ್ಮ ಹುಡುಗರೇ ಮಾಡಿದ್ದು, ನಮ್ಮ ಕಡೆ ತಪ್ಪಾಗಿದೆ, ಮತ್ತೆ ಕ್ಷಮೆಯನ್ನು ಕೇಳಿದ್ದಾರೆ. ಆದರೆ congress ನ ತುಷ್ಟೀಕರಣದ ನೀತಿ ಯಾವ ಹಂತಕ್ಕೆ ತಲುಪಿದೆ ಅಂತಂದ್ರೆ, ಅವರೇ ಒಪ್ಕೊಂಡ್ರೂ ಸಹ ಅದನ್ನ ರಾಜಕೀಯ ಕಾರಣಕ್ಕೋಸ್ಕರ ಹಿಂದೂ ಸಂಘಟನೆಗಳು ಮಾಡಿದ್ವು, bjp ಮಾಡಿತು ಅಂತ ಹೇಳುವಂಥ ನೀಚ ಕೆಲಸಕ್ಕೆ ಇವತ್ತು congress ಬಂದು ನಿಂತಿದೆ. Davanagere ಯ ನಮ್ಗೆಲ್ರಿಗೂ ಹಕ್ಕಿದೆ, ಈ ಸಂವಿಧಾನಕ್ಕೆ ನಾವೆಲ್ಲರೂ ಗೌರವ ಕೊಡ್ತೀವಿ. ಸಂವಿಧಾನ ನಮಗೆ ಕರ್ತವ್ಯಗಳನ್ನು ಕೊಟ್ಟಿದೆ, ಅಷ್ಟೇ ನಮ್ಮ ಹಕ್ಕುಗಳನ್ನು ಕೊಟ್ಟಿದೆ. ನಮ್ಮ ಧಾರ್ಮಿಕ ಆಚರಣೆಗಳನ್ನು ಯಾವಾಗ ಬೇಕಾದರೂ ಎಲ್ಲಿ ಬೇಕಾದರೂ ನಾವು ಆಚರಣೆ ಮಾಡುವಂಥ ಹಕ್ಕು ನಮಗೆ ನಮ್ಮ ಸಂವಿಧಾನ ಕೊಟ್ಟಿದೆ. ಆ ಸಂವಿಧಾನದ ಹಕ್ಕನ್ನು ಇವತ್ತು congress ಆಡಳಿತ ಹತ್ತಿಕ್ಕುವಂಥ ಕೆಲಸವನ್ನು ಮಾಡ್ತಾ ಇದೆ. ಮೆರವಣಿಗೆ ಇಲ್ಲಿ ಹೋಗಬಾರ್ದು ಅನ್ನುವಂತಹ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ, ನಿರ್ಬಂಧವನ್ನು ಹೇಳ್ತಾ ಇದ್ದಾರೆ, ಒತ್ತಡವನ್ನು ಹೇರ್ತಾ ಇದ್ದಾರೆ. ಇದನ್ನು ನಾವು ಖಂಡಿಸ್ತೇವೆ. ಹೇಳುವಂಥ ಕಾರಣ ಅಲ್ಲೋದ್ರೆ ಗಲಭೆ ಆಗುತ್ತೆ, ಗಲಾಟೆ ಆಗುತ್ತೆ. ಹೌದು ಸ್ವಾಮಿ, ಯಾಕೆ ಗಲಾಟೆ ಆಗುತ್ತೆ, ಯಾಕೆ ಗಲಭೆ ಆಗುತ್ತೆ? ಗಲಭೆ ಮಾಡೋರು ಯಾರು? ಯಾರು ಮಾಡ್ತಾರೆ ಅವ್ರನ್ನ ಹೊಡೆದು ಒಳಗಾಕಿ, ಗಲಭೆ ಪ್ರಶ್ನೆನೇ ಬರೋದಿಲ್ಲಲ್ಲ. ಅಂಥ ತಪ್ಪುಗಳನ್ನ ನಾವೇನಾದ್ರೂ ಮಾಡಿದ್ರೆ ನಮ್ಮೇಲೂ ಕಾನೂನು ಕ್ರಮ ಕೈಗೊಳ್ಳಿ. ಕಳೆದ ವರ್ಷದ ಮೆರವಣಿಗೆ ಮೇಲೆ ಕಲ್ಲನ್ನು ತೋರಿದ್ರೆ ಏನ್ ಆಕ್ಷನ್ ತಗೊಂಡ್ರಿ? ಮಾಡಿರುವಂಥ ರಾಜ್ಯದಲ್ಲಿ ನಡೆದಿರುವಂತಹ ಎಲ್ಲ ದಾಳಿಗಳನ್ನ ಯಾರು ಮಾಡಿದ್ರು? ಆ ಎಲ್ಲ ದಾಳಿಗಳಲ್ಲಿ ಮಾಡಿರುವಂಥ ಕೇಸುಗಳನ್ನ ವಾಪಸ್ ತಗೊಂಡ್ರಿ ನೀವು. ಪಿ ಎಫ್ ಐ ಮೇಲೆ ಇರುವಂಥ ಘಟನೆಗಳ ಕೇಸು ತಗೊಂಡ್ರಿ. ಡಿ ಜಿಯಲ್ಲಿ ಆರ್ ಜಿಯಲ್ಲಿ ನಡೆದಿರುವಂಥ ಇಡೀ ಪೊಲೀಸ್ ಠಾಣೆನ ಬೆಂಕಿ ಹಚ್ಚಿ ಸುಟ್ಟಿರುವಂಥ ಘಟನೆ ಇಡೀ ಪ್ರಪಂಚ ನೋಡಿದೆ, ಕಣ್ಣಾರೆ ನೋಡಿದೆ, ಲೈವ್ ವಿಜುವಲ್ಸ್ಗಳನ್ನು ಇಡೀ ದೇಶ ನೋಡಿದೆ. ನಿಮ್ಮದೇ ಶಾಸಕ, ನಿಮ್ಮ congress ಪಕ್ಷದ ಒಬ್ಬ ದಲಿತ ಶಾಸಕನ ಮನೆ ಮೇಲೆ ನುಗ್ಗಿ ದೈವ ಸುದೈವವಶಾತ್ ಅವ್ರು ಬಚಾವಾದ್ರು, ಇಡೀ ಫ್ಯಾಮಿಲಿ ಕುಟುಂಬ. ಒಂದು ಐದು ನಿಮಿಷ ತಡ ಆಗಿದ್ರೆ ಜೀವಂತ ದಹನ ಆಗ್ತಿದ್ರು, ಜೀವಂತ ಸಮಾಧಿ ಆಗ್ತಾ ಇದ್ರು. ಅಂತಹ ಘಟನೆ ಅಂತಹ ಘಟನೆ ನಡೆದಾಗೂ ಸಹ ನೀವು ಕೇವಲ ನಿಮ್ಮ ಸ್ವಾರ್ಥಕ್ಕೋಸ್ಕರ, ನಿಮ್ಮ ಆಡಳಿತಕ್ಕೋಸ್ಕರ, ನಿಮ್ಮ ಅಧಿಕಾರಕ್ಕೋಸ್ಕರ, ನಿಮ್ಮ ಓಟಿಗೋಸ್ಕರ ಅವ್ರನ್ನ ಸೇಫ್ ಮಾಡೋ ದೃಷ್ಟಿಯಿಂದ ಹಾಕಿರೋ ಕೇಸ್ಗಳನ್ನು ವಾಪಸ್ ತಗೊಂಡ್ರಿ. ಇದು ದುರಂತ. ನಾನು congress ಎಲ್ಲ ನಾಯಕರುಗಳನ್ನ ಆಗ್ರಹ ಪಡಿಸ್ತೀನಿ, ನಿಮ್ಮ ಅಧಿಕಾರ ಯಾವತ್ತೂ ಶಾಶ್ವತ ಅಲ್ಲ, ಅಧಿಕಾರ ಶಾಶ್ವತ ಅಲ್ಲ. ನಿಮ್ಮ ಪ್ರಶ್ನೆ ಮಾಡುವಂಥ ನಿಮ್ಮ ಮನೆಯಲ್ಲೇ ನಿಮ್ಮ ಬೆಂಬಲಿಗರು ಇರ್ತಾರೆ, ನಿಮ್ಮ ಮನೆಯಲ್ಲೂ ದೇವರನ್ನು ಪೂಜೆ ಮಾಡ್ತಾರೆ ಬೆಳಗ್ಗೆ ಎದ್ದ ತಕ್ಷಣ. ಅದೇ ದೇವರಿಗೆ ಅಪಮಾನ ಆದಾಗಂತ ಸಮಾಜ ಅಲ್ಲ, ನಿಮ್ಮ ಮನೆಯವರು ಸಹ ಪ್ರಶ್ನೆ ಮಾಡುವಂಥ ಸಮಯ ಬರುತ್ತೆ. ನೀವು ಸಹ ಮನಸ್ಸಲ್ಲಿ ಒಬ್ಬರೇ ಕೂತಾಗ ಯೋಚನೆ ಮಾಡಿದಾಗ ನಿಮಗೂ ಗೊತ್ತಾಗತ್ತೆ ನೀವು ಮಾಡ್ತಾ ಇರೋ ತಪ್ಪು ಎಂಥದ್ದು ಅಂತೇಳಿ. ಅಧಿಕಾರಕ್ಕೋಸ್ಕರ ಬೇಕಾದ್ದನ್ನು ಮಾಡೋದನ್ನು ಬಿಡ್ರಿ. ನಮ್ಮ ಸಂವಿಧಾನಾತ್ಮಕವಾಗಿ ನಮಗೆ ಸಿಗುವಂಥ ಹಕ್ಕೇನಿದೆ ಆ ಹಕ್ಕನ್ನು ಪಾಲನೆ ಮಾಡಲಿಕ್ಕೆ ನೀವು ಬಿಡ್ರಿ ಅಂತೇಳಿ ಈ ಮೂಲಕ ಆಗ್ರಹ ಪಡಿಸ್ತೀನಿ.